ನಿಮಗೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ವೇದಿಕೆಗೆ ತಾವು ಬರಬೇಕು ಅಂತ ಹೇಳಿ ಇದ್ದೇನೆ. ಸಮಪ್ರಭ ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯೇಶು ಸರ್ವದಾ. ಇಂದಿನ ಪ್ರಮುಖ ಬೂತ್ ಪ್ರಮುಖ, ಸಹ ಪ್ರಮುಖ ಮತ್ತು ಬೂತ್ ಅಧ್ಯಕ್ಷರುಗಳ ಈ ಒಂದು ಭಾರತೀಯ ಜನತಾ ಪಕ್ಷ ವಿರಾಜಪೇಟೆ ಮಂಡಲದ ವತಿಯಿಂದ ನಡೀತಿರತಕ್ಕಂಥ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸುವಿನ್ ಗಣಪತಿ ಅವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಗೌರವಾನ್ವಿತ ಮೇಲ್ಮನೆಯ ಸದಸ್ಯರು ಶ್ರೀಯುತ ಸುಜಾ ನಮ್ಮೊಂದಿಗೆ ಇರ್ತಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಹಾಗೇನೆ ಕೊಡಗು ಜಿಲ್ಲಾ ಭಾಜಪದ ಪ್ರಧಾನ ಕಾರ್ಯದರ್ಶಿಗಳು, ಯುವ ನಾಯಕರು ಆಗಿರ್ತಕ್ಕಂಥ ಶ್ರೀಯುತ ನೆಲ್ಲಿರ ಚಲನ್ ಕುಮಾರ್ ಅವರು ವೇದಿಕೆ ಇರ್ತಾರೆ. ಇವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಪ್ರತಿಷ್ಠಿತ ನಾರಾಯಣ ಧರ್ಮಗುರು ಪ್ರತಿಷ್ಠಾನದ ಕೊಡಗು ಜಿಲ್ಲಾಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ನಾಯಕರು, ಭಾರತೀಯ ಜನತಾ ಪಕ್ಷ ಕೊಡಗು ಜಿಲ್ಲೆ ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ವಿ ಕೆ ಲೋಕೇಶ್ ಅವರು ನಮ್ಮೊಂದಿಗೆ ವೇದಿಕೆಯಲ್ಲಿ ಇರ್ತಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಈಗಾಗಲೇ ತಿಳಿಸಿದಂತೆ ಪ್ರತಿಷ್ಠಿತ ಕೊಡಗು ಜಿಲ್ಲಾ ಸಹಕಾರ ಬ್ಯಾಂಕ್ನ ನೂತನ ಸದಸ್ಯರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ, ಕೊಡಗು ಜಿಲ್ಲಾ ಭಾಜಪದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕಿರಣ್ ಗಣಪತಿ ಅವರು ವೇದಿಕೆಯಲ್ಲಿ ಇರ್ತಾರೆ. ಇವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತ ಇದ್ದೇನೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ, ಪ್ರತಿಷ್ಠಿತ Ponnampet A P C M S ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮುದೇಳ ಮಂಜು ಗಣಪತಿ ಅವರು ವೇದಿಕೆಯಲ್ಲಿ ಇರ್ತಾರೆ. ಅವರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೇನೆ ಈ ಒಂದು.
ಕೊಡಗು ಜಿಲ್ಲೆಯನ್ನು ವಿಧಾನ ಪರಿಷತ್ ಪ್ರತಿನಿಧಿಸುತ್ತಿರುವಂತಹ ಹಿರಿಯ ನಾಯಕರುಗಳಾದಂತಹ ಸುಧಾ ಕುಶಾಲಪ್ಪನವರೇ, ಕೊಡಗು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಈ ಮಂಡಲದ ಪ್ರಭಾರಿಗಳು ಆದಂತಹ ವಿ ಕೆ ಲೋಕೇಶ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದ ಕಿರಣ್ ಗಣಪತಿರವರೇ, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಜಿತ್ ಅವರು ಮತ್ತು ಮಂಜೂರ್ ಅವರೇ ಸೇರಿದಂತೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮಂಡಲ ಪದಾಧಿಕಾರಿಗಳು, ಶಕ್ತಿಯ ಪ್ರಮುಖರು, ಬೂತ್ ಅಧ್ಯಕ್ಷರುಗಳೇ, ಮಾಧ್ಯಮದ ಮಿತ್ರರೇ, ಇವರ ಲೋಕಸಭಾ ಚುನಾವಣೆಯ ತಯಾರಿ ಹಿನ್ನೆಲೆಯಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದೆ. ಇನ್ನೇನು ಚುನಾವಣೆ ಈಗಾಗಲೇ ಡಿಕ್ಲೇರ್ ಆಗಿದ್ದು, ಇನ್ನು ನಲವತ್ತು ದಿನಗಳ ಚುನಾವಣೆ ನಡೆಯುತ್ತೆ. ಆ ನಲವತ್ತು ದಿನಗಳ ಚುನಾವಣೆ ನಾವು ಈಗಾಗಲೇ ತಯಾರಿಯನ್ನು ಮಾಡ್ಕೋಬೇಕಾಗಿದೆ. ನೇರು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡ್ಕೋಬಾರದು ಅಂತ ಹಿರಿಯರು ಹೇಳ್ತಿದ್ದರು. ಅದನ್ನು ಇವಾಗ ಶಸ್ತ್ರವನ್ನು ಹುಡುಕುವಂತ ಕೆಲಸದಲ್ಲಿ ನಾವು ಇದ್ದೇವೆ ಇವತ್ತು. ಇದು ಇವತ್ತಿನ ದಿನದಲ್ಲಿ ನಾವೆಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಿದರೆ ಮುಂಬರುವ ದಿನಗಳಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಖಂಡಿತವಾಗಲೂ ಪ್ರಧಾನಮಂತ್ರಿ ಆಗ್ತಾರೆ. ಏನು ರಾಷ್ಟ್ರೀಯ ಅಧಿವೇಶನ ಏನು ಡೆಲ್ಲಿ ನಡೆದಿತ್ತು, ಅಲ್ಲಿ ಪ್ರಧಾನಮಂತ್ರಿಯವರು ಒಂದೇ ಒಂದು ಮಾತು ಹೇಳಿದ್ದರು, ಬೂತ್ ಅಧ್ಯಕ್ಷರು ಕೆಲಸ ಮಾಡಿದ್ರೆ ನಾನು ಮತ್ತೆ ಪ್ರಧಾನಮಂತ್ರಿ ಆಗ್ತೀನಿ ಅಂತ. ಬೂತ್ ಅಧ್ಯಕ್ಷರ ಮೇಲೆ ಅತ್ಯಂತ ವಿಶ್ವಾಸವನ್ನು ಇಟ್ಟಿದ್ದಾರೆ ಅವರು. ತಮ್ಮೆಲ್ಲರ ಸಹಕಾರದಿಂದ ಮತ್ತೊಮ್ಮೆ ಪ್ರಧಾನಿ ಆಗಬಹುದು ಎಂಬ ನಂಬಿಕೆಯೊಂದಿಗೆ ಅವರಿದ್ದಾರೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ತಮಗೆ ಬೂತ್ ಬೂತ್ಗಳಲ್ಲಿ ಮಾಡುವಂತ ಕೆಲಸಗಳು ಕೊಟ್ಟಿತ್ತು. ಒಂದು ಗ್ರಾಮ ಚಲೋ ಅಭಿಯಾನ ಈಗಾಗಲೇ ಅದು ಏಪ್ರಿಲ್ ಒಂಬತ್ತು ಮತ್ತು ಹತ್ತನೇ ತಾರೀಕಿನಂದು ಇಡೀ ನಮ್ಮ ರಾಜ್ಯದಲ್ಲಿ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ತದನಂತರ ಏಪ್ರಿಲ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಡೇಟ್ ಕೊಟ್ಟೆವು, ಅವತ್ತೂ ಆಗ್ಲಿಲ್ಲ. ಇನ್ನು ಬಹಳಷ್ಟು ಬೂತ್ಗಳಲ್ಲಿ ಇನ್ನೂ ಆಗ್ಲಿಲ್ಲ. ತುಂಬಾ ಬೂತ್ಗಳಲ್ಲಿ ಸ್ಟಾರ್ಟ್ ಆಗಿದೆ. ಬರೀ ಸ್ಟಾರ್ಟ್ ಮಾಡಿ ಒಂದು ಫೋಟೋ ಕಳಿಸಿದರೆ ಗ್ರಾಮ ಚಲೋ ಅಭಿಯಾನ ಆಗೋದಿಲ್ಲ. ಪ್ರತಿ ಮನೆ ಮನೆಗಳಿಗೆ ಸಂಪರ್ಕ ಮಾಡಬೇಕು. ಆ ಮನೆ ಮನೆ ಸಂಪರ್ಕ ಮಾಡಿದಂತ ಸಮಯದಲ್ಲಿ ನಾವು ಏನು ಪಕ್ಷದ ಕರಪತ್ರ ಕೊಟ್ಟಿದ್ದೇವೆ, ಆ ಕರಪತ್ರ ಮನೆ ಮನೆ ತಲುಪಿಸುವಂತ ಕೆಲಸ ಆಗಬೇಕು. ಆ ಮೂಲಕ ಆ ಮನೆಯಲ್ಲಿ ಕುಳಿತು ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳು, ಯೋಜನೆಗಳು ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಮುಂಬರುವ ದಿನಗಳಲ್ಲಿ ಮತ್ತೆ ಪ್ರಧಾನಿ ಆಗಿರುತ್ತೆ ಅವರ ಸಹಕಾರ ಕೇಳುವಂತ ಕೆಲಸ ಗ್ರಾಮ ಚಲೋ ಅಭಿಯಾನದಲ್ಲಿ ಆಗಬೇಕು. ಆ ನಿಟ್ಟಿನಲ್ಲಿ ಪ್ರತಿ ಬೂತ್ ಬೂತ್ಗಳಲ್ಲೂ ಪಕ್ಷ ಕೊಟ್ಟ ಕರಪತ್ರ ಕೊಟ್ಟು, ಹಾಗೆ ಇನ್ನೊಂದು ಕಾರ್ಯಕ್ರಮ ಮಾಡಿ ಲಾಭಾರ್ಥಿಗಳ ಅಭಿಯಾನ ಅಂತ ಏನು ಫಲಾನುಭವಿಗಳಿದ್ದಾರೆ ಅವರನ್ನು ಸಂಪರ್ಕ ಮಾಡಬೇಕು. ಈಗೆಲ್ಲ ಬೂತ್ ಅಧ್ಯಕ್ಷಗಳ ಸರಳ ಆ್ಯಪ್ ಯಾರು ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ಅವರ ಸರಳ ಆ್ಯಪ್ ಅಲ್ಲೇ ಯಾರು ಫಲಾನುಭವಿಗಳು ಕೊಟ್ಟಿದ್ದಾರೆ. ತುಂಬಾ ಫಲಾನುಭವಿ ಬಂದಿಲ್ಲ, ಆದರೂ ಮನೆಯಲ್ಲಿ ಹೋದಂತ ಸಂದರ್ಭಗಳಲ್ಲಿ ಅವರ ಹತ್ರ ಮಾತನಾಡಿಸುವಂತ ಮೂಲಕ ಬಹುತೇಕ ಎಲ್ಲರೂ ಒಂದರ ಒಂದು ರೀತಿಯ ಫಲಾನುಭವಿಗಳಾಗಿದ್ದಾರೆ. ಅವರ ಸಂಪರ್ಕಿಸಿ ಅವರ ಹೆಸರುಗಳು ಬರ್ಕೋಬೇಕು, ಅವರ ಫೋನ್ ನಂಬರ್ ಬರ್ಕೋಬೇಕು. ಮತ್ತು ಸರಳ ಆ್ಯಪ್ ನಲ್ಲಿ ತಾವು ಏನು ಅವರ ಆ ಫೋನ್ ನಂಬರ್ ಹೊಡೆದರೆ ಒ ಟಿ ಪಿ ಬರ್ತದೆ, ಅದನ್ನು ಸಹ ಅಪ್ಲೋಡ್ ಮಾಡೋದ್ರ ಮೂಲಕ ಕೆಲಸ ಮಾಡಬೇಕಾಗ್ತದೆ. ಈ ಮೊದಲು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾವು ಮಾಡಿದೀವಿ ಅಂತ ವರದಿ ಕೊಡಬಹುದಿತ್ತು. ಅದೇ ಲಾಭಾರ್ಥಿ ಅಭಿಯಾನದಲ್ಲಿ ತಾವು ಸರಳ ಆ್ಯಪ್ ಅಲ್ಲಿ ಎಷ್ಟು ಮಾಡಿದಿರಿ ಎಂಬುದು ಕೇಂದ್ರದ ನಾಯಕರಿಗೂ ತಿಳಿಯುತ್ತದೆ. ಅದರಿಂದ ತಾವೆಲ್ಲರೂ ಬೂತ್ ಅಧ್ಯಕ್ಷರು ತಮ್ಮ ತಮ್ಮ ಬೂತ್ನಲ್ಲಿ ಇವತ್ತಿನ ಲಾಭಾರ್ಥಿಗಳ ಸಂಪರ್ಕ ಮಾಡಬೇಕು, ಗ್ರಾಮದಲ್ಲಿ ಅಭಿಯಾನ ಮಾಡಬೇಕು ಮತ್ತು ಪಕ್ಷ ಕೊಟ್ಟಂತ ಎಲ್ಲ ಕಾರ್ಯಕ್ರಮ ಮಾಡೋದರೊಂದಿಗೆ ಮೊನ್ನೆ ರಾಮದಾಸ್ ಅವರು ಏನು ಕೊಡಗಿಗೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಕೆಲಸಗಳು ಕೊಟ್ಟಿದ್ದಾರೆ. ಒಂದು, ಪ್ರತಿ ಬೂತ್ನಲ್ಲಿ ಐದು ಜನ ಹೊಸ ವೋಟರ್ಗಳ ಪಟ್ಟಿಯನ್ನು ರಚನೆ ಮಾಡಬೇಕು, ಅದನ್ನು ಮಂಡಲಾಧ್ಯಕ್ಷ ಕಳ್ಕೊಳ್ಳೋದಕ್ಕೆ ಕೆಲಸ ಆಗಬೇಕು. ಹಾಗೆ ಐದು ಜನ ಮಹಿಳೆಯರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಅಲ್ಲದಂತ ಮಹಿಳೆಯರು, ಸ್ವಸಹಾಯ ಸಂಘ, ಬೇರೆ ಬೇರೆ ಜವಾಬ್ದಾರಿ ಇರುವಂತಹ ಐದು ಜನ ಮಹಿಳೆಯರನ್ನು ಗುರುತಿಸಿ ಅವರ ಹೆಸರು ಮತ್ತು ಆ ಪಟ್ಟಿಯನ್ನು ಕಳಿಸ್ಕೊಡ್ಬೇಕು. ಹಾಗೆ ಐದು ಬೆನಿಫಿಷರಿಗಳು ಬೂತಲ್ಲಿ ಈ ಹದಿನೈದು ಜನರ ಹೆಸರು ಮತ್ತು ಮೊಬೈಲ್ ನಂಬರ್ ಅನ್ನು ತಾವು ಸಂಪರ್ಕ ಮಾಡಿದ ಸಂದರ್ಭದ ಹೆಸರು ತೆಗೆದುಕೊಂಡು ಮಂಡಲಾಧ್ಯಕ್ಷ ಕಳಿಸ್ಕೊಡೋದ್ರ ಮೂಲಕ ಅವರನ್ನು ಕಳಿಸ್ಕೊಡೋರು ಇದ್ದಾರೆ. ರಾಮದಾಸ್ ಅವರಿಗೆ ಅವರಿಗೆಲ್ಲ ಫೋನಲ್ಲಿ ಮಾತಾಡೋದ ಕೆಲಸ ನಮ್ಮ ಮಂಡಲ ಅಲ್ಲ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಿಂದ ಆಗ್ತದೆ. ನಿಟ್ಟಿನಲ್ಲಿ ಈ ಇಷ್ಟು ಕೆಲಸಗಳಾಗಬೇಕು. ಹಾಗೆ ಪ್ರತಿ ಬೂತ್ಗಳಲ್ಲಿ ಹತ್ತು ಪರ್ಸೆಂಟ್ ಶೇಕಡ ವೋಟ್ ರೈಸ್ ಮಾಡಬೇಕು. ಕಳೆದ ಬಾರಿ ಏನ್ ನಾವು ವೋಟ್ ಕೊಟ್ಟಿದ್ದೇವೆ ಅದು ಕನಿಷ್ಠ ಹತ್ತು ಪರ್ಸೆಂಟ್ ರೈಸ್ ಮಾಡುವಂತ ಕೆಲಸ ತಾವೆಲ್ಲ ಮಾಡಬೇಕಾಗ್ತದೆ. ಹಾಗೆ ರಾಮದಾಸ್ ಅವರು ಮುಂದೊಂದು ವಿಚಾರ ಹೇಳಿದ್ದಾರೆ, ಏನ್ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನು ತೆಗೆಯುವಂತ ಕೆಲಸ ಕಳೆದ ಬಾರಿ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ನಾವು ಅದನ್ನ ಮುಂದುವರಿಸುವ ನಿಟ್ಟಿನಲ್ಲಿ ಮುನ್ನೂರ ಎಪ್ಪತ್ತು ಸ್ಥಾನ ಬಿಜೆಪಿ ಗೆಲ್ಲಲೇಬೇಕಾಗಿದೆ, ಬಿಜೆಪಿಯಿಂದಲೇ ಅಂತ ಇದೆ. ಪ್ರತಿ ಬೂತ್ನಲ್ಲಿ ಯಾರು ಮುನ್ನೂರ ಎಪ್ಪತ್ತು ಮತಗಳನ್ನು ಹೆಚ್ಚಿಗೆ ಪಡಿತೇವೆ ಕಳೆದ ಬಾರಿಗಿಂತ ಅವ್ರು ನೇರವಾಗಿ ಪ್ರಧಾನಮಂತ್ರಿಯನ್ನು ಭೇಟಿ ಮಾಡ್ತಂತ ಕೆಲಸ ಮಾಡ್ತೇನೆ ಅಂತ ಹೇಳುವ ಒಂದು ವಿಚಾರವನ್ನು ಹೇಳಿದ್ದಾರೆ. ಈ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಬೂತ್ ಅಧ್ಯಕ್ಷರು ಇವತ್ತಿನಿಂದ ಇಲ್ಲ ನಾಳೆಯಿಂದಾದರೂ ತಮ್ಮ ತಮ್ಮ ಬೂತ್ಗಳಲ್ಲಿ ಪ್ರತಿ ಮನೆ ಮನೆ ಸಂಪರ್ಕ ಮಾಡುವಂಥದ್ದು ಮೂಲಕ ಗ್ರಾಮಚಲ ಮತ್ತು ಲಾಭಾರ್ಥಿ ಅಭಿಯಾನ ಮತ್ತು ಇಷ್ಟು ಮತದಾರರ ಪಟ್ಟಿಗಳನ್ನು ಮಾಡಿಕೊಡುವಂತ ಕೆಲಸ ಆಗಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಅವಕಾಶವನ್ನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಲವಾರು ಮಾಹಿತಿಯನ್ನು ಶಕ್ತಿ ಕೇಂದ್ರದ ಮುಖಾಂತರ ಲೋಕೇಶ್ ಅವರು ವಿವರಿಸಿದ್ದಾರೆ. ವಿರಾಜಪೇಟೆ ಮಂಡಲದಲ್ಲಿ ಕಳೆದ ಒಂದು ತಿಂಗಳಿಂದ ನೂತನ ಅಧ್ಯಕ್ಷರ ಸಮ್ಮುಖದಲ್ಲಿ ಪ್ರವಾಸವನ್ನು ಆಗೋಷ್ಟು ಮಟ್ಟಿಗೆ ಒಂದು ನಲವತ್ತು ಶಕ್ತಿ ಕೇಂದ್ರಕ್ಕೆ ನಾನು ಮಾಡಿದ್ದೇನೆ. ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲ ಇಲ್ಲ, ಅಲ್ಪ ಸ್ವಲ್ಪ ಗೊಂದಲ ಇದೆ. ಇದೊಂಥರ ವಿಪರ್ಯಾಸ ಏನಂದರೆ, ನಮಗೆ ಇವಾಗ ಎಮ್ ಎಲ್ ಎ ಸ್ಥಾನ ಇಲ್ಲಿ ಇಲ್ಲದ ಕಾರಣ ನಮ್ಮ ದುರಂತ ಅಂದರೆ ಕೊಡಗಿನಲ್ಲಿ ಎರಡು ಎಮ್ ಎಲ್ ಎ ಸ್ಥಾನ ಹೋಗಿದೆ. ಆದರೆ ಕಾರ್ಯಕರ್ತರು ಇನ್ನೂ ಸಹ ಗಟ್ಟಿಯಾಗಿದ್ದಾರೆ. ಕಾರ್ಯಕರ್ತರಲ್ಲಿ ಕಳೆದ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ಸಿಂದ ನಾವು ಸೋತಿಲ್ಲ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಲ್ಲಿರುವ ಅಲ್ಪ ಸ್ವಲ್ಪ ಭಿನ್ನಾಭಿಪ್ರಾಯದಿಂದ ಸೋತಿದ್ದೇವೆ. ಹಾಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆ ಜಿ ಬೋಪಯ್ಯನವರು ಮಾಡಿರುವಂಥ ಕೆಲಸ ಅಥವಾ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಿಂದ ಮಾಡಿರುವಂಥ ಕೆಲಸವನ್ನು ಸಮಾಜದ ಕಟ್ಟೆ ಕಾರ್ಯಕರ್ತರಿಗೆ ತಿಳಿಸುವಲ್ಲಿ ನಾವು ವಿಫಲರಾಗಿದ್ದೇವೆ. ಆದುದರಿಂದ ಬಂಧುಗಳೇ, ಮುಂಬರುವ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಾವು ಏನೇನು ಕೆಲಸ ಮಾಡಬೇಕು ಅಂತ ಹೇಳೋದು ಗ್ರಾಮ ಚಲೋ ಅಭಿಯಾನ ಆಗಿರಲಿ, ಫಲಾನುಭವಿಗಳ ಅಭಿಯಾನ ಆಗಲಿ, ಗ್ರಾಮ ಚಲೋ ಅಭಿಯಾನದಲ್ಲಿ ಕೇಂದ್ರ ಸರ್ಕಾರ ಮಾಡಿರುವಂತಹ ಎಲ್ಲ ಕೆಲಸವನ್ನು ಜನರಿಗೆ ಮುಟ್ಟುವಂತ ಕೆಲಸ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವಾಗಲೂ ನಾವು ಸಮಾವೇಶ ಮಾಡ್ತೇವೆ. ಸಮಾವೇಶದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಬಂದು ಸೇರ್ತಾರೆ. ಆದ್ರೆ ಉಳಿದಿರುವಂಥ ಕಾರ್ಯಕರ್ತರಿಗೆ ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ನಮಗೆ ಹೇಳಕ್ಕೆ ಬರೋದಿಲ್ಲ. ಎಷ್ಟೋ ಕಾರ್ಯಕರ್ತರ ಪ-, ಪತ್ರವನ್ನು ನಾವು ಜಿಲ್ಲೆಯಿಂದ ತಂದು ಇಲ್ಲಿ ಕೊಡ್ತೇವೆ, ಅದೇ ಮನೆ ಮನೆಗೆ ಮುಟ್ಟೋದ್ರಲ್ಲಿ ಅದು ವಿಫಲವಾಗಿದೆ. ಒಂದು ಕಡೆ ಶಕ್ತಿ ಕೇಂದ್ರಕ್ಕೆ ಹೋದ್ರೆ ಇನ್ನೊಂದು ಕಡೆ ಕಾರ್ಯಕರ್ತರಿಗೆ ಅಭಿಯಾನ ಮಾಡೋದಿಲ್ಲ. ಕಾರ್ಯಕರ್ತ ಬಂಧುಗಳಲ್ಲಿ ಸ್ಪಂದನೆ ನಮ್ಮಲ್ಲಿ ಕೊರತೆ ಆಗಿದೆ ಅಂತ ತಿಳ್ಕೊಂಡಿದ್ದೇವೆ. ಕಳೆದ ಚುನಾವಣೆಯಲ್ಲಿ ನಾವು ನೋಡಿರ್ಬೋದು, ಕಾಂಗ್ರೆಸ್ ಗೆದ್ದಾಗ ಪ್ರತಿ ಬೂತಿನಲ್ಲಿ ಕನಿಷ್ಠ ಪಕ್ಷ ಬರೀ ಐವತ್ತು ಓಟುಗಳಿಗೆ ಅವರು ನಿಗಾ ಇಟ್ಟಿರೋದು. ಆ ಬರೀ ಐವತ್ತು ಓಟಿನಿಂದ ಎರಡ್ ಸಾವಿರದ ಓಟಿನಲ್ಲಿ ಅವರು ಇವತ್ತು ಎಮ್ ಎಲ್ ಎ ಗೆದ್ದಿದ್ದಾರೆ. ಇದನ್ನೆಲ್ಲ ಮನಗಂಡು ತಾವು ಎಲ್ಲ ಕಾರ್ಯಕರ್ತ ಬಂಧುಗಳು ಮುಂಬರುವ ಲೋಕಸಭಾ ಚುನಾವಣೆಗೆ, ಈಗ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಬಂದಂತ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಮುನ್ನೂರ ಎಪ್ಪತ್ತು ಆರ್ಟಿಕಲ್ ಹೇಳಿದ ಮಾತನ್ನು ಇಟ್ಟುಕೊಂಡು ಮುನ್ನೂರ ಎಪ್ಪತ್ತು ಆರ್ಟಿಕಲ್ ರದ್ದು ಮಾಡಿ ಯಾವ ತರ ದೇಶವನ್ನು ಒಂದುಗೂಡಿಸುವ ಕೆಲಸವನ್ನು ಮಾಡಿದ್ದಾರೆ ಅಂತ ನೋಡೋದು. ಆದ್ರೆ ಈಗಿನ ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿ ಹೇಗಿದೆ ಅಂದ್ರೆ, ಭಾರತವನ್ನು ವಿಭಜನೆ ಮಾಡಿ ನಾವು ದೇಶ ಕಟ್ಟೋಣ, ದೇಶ ಕಟ್ಟೋದನ್ನು ಬಿಡೋಣ ಅಂತ ಹೇಳುವ ಒಂದು ಪರಿಸ್ಥಿತಿಗೆ ಬಂದಿದೆ. ಅಂದ್ರೆ ಇವಾಗ ನರೇಂದ್ರ ಮೋದಿಯವರು ಈ ದೇಶವನ್ನು ಯಾವ ಮಟ್ಟಿಗೆ ತಂದಿದ್ದಾರೆ. ವಿಶ್ವದಲ್ಲೇ ಐದನೇ ಸ್ಥಾನದಲ್ಲಿ ಆರ್ಥಿಕ ಇರುವ ಭಾರತವನ್ನು ಮೊನ್ನೆ ಮೊನ್ನೆಯಾಗಿ ನೋಡಿ ಜರ್ಮನಿಯ ಮೂರನೇ ಸ್ಥಾನಕ್ಕೆ ತಲುಪುವಲ್ಲಿ ಭಾರತ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಸರ್ಕಾರ ಯಶಸ್ವಿಯಾಗಿದೆ ಬಂಧುಗಳೇ. ಹಾಗೆ ರಾಮ ಜನ್ಮಭೂಮಿ ಆಗಲಿ, ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ಐದರಂದು ಅಡಿಕಲ್ಲನ್ನು ಇಡುತ್ತಾರೆ ಅಯೋಧ್ಯೆ ಮಂದಿರ ಸ್ಥಾಪನೆಗೆ. ಆದ್ರೆ ಅದೇ ಇದನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಅದನ್ನು ಉದ್ಘಾಟನೆ ಮಾಡುವುದು ಅಂತ ಹೇಳಿ ಅದೇ ದಿನ ನಿರ್ದಿಷ್ಟ ದಿನದಲ್ಲಿ ಮಾಡಿದ್ದಾರೆ. ಅಂದ್ರೆ ಎಷ್ಟು ಐನೂರು ವರ್ಷದ ಇತಿಹಾಸವನ್ನು ಸಹ ಮುಗಿಸುತ್ತಾ ಬಂದಿದ್ದಾರೆ ಭಾರತ ನರೇಂದ್ರ ಮೋದಿಯವರು. ಆದುದರಿಂದ ತಾವೆಲ್ಲ ಬಂಧುಗಳು, ಎಲ್ಲ ಶಕ್ತಿವಂತರ ಬಂಧುಗಳು ಇದ್ದಾರೆ. ಯಾಕಂದ್ರೆ ಒಂದು ಶಕ್ತಿ ಕೇಂದ್ರ ಗಟ್ಟಿಯಾಗಿದ್ರೆ ಅಥವಾ ಬೂತ್ ಗಟ್ಟಿಯಾಗಿದ್ರೆ, ಅಮಿತ್ ಶಾ ಒಂದು ಮಾತನ್ನು ಹೇಳ್ತಾ ಇದ್ರು, ಯಾವ ಬೂತ್ ಅಧ್ಯಕ್ಷರು ಗಟ್ಟಿದ್ದಾರೆ, ಬೂತ್ ಗೆದ್ರೆ ದೇಶ ಗೆಲ್ಲುತ್ತೆ ಅಂತ ಹೇಳೋ ಮಾತು. ಅದಕ್ಕೆಲ್ಲ ನೀವು ಕಾರಣಕರ್ತರಾಗ್ತೀರಾ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೊಡಗು ಮೈಸೂರು ಕ್ಷೇತ್ರಕ್ಕೆ ರಾಜಮನೆತನದ ಯದುವೀರನ್ನು ಸಮೇತ ಕೊಟ್ಟಿದ್ದಾರೆ. ಎಷ್ಟೊಂದು ರಾಜಕೀಯ ಪಕ್ಷದಲ್ಲಿ ಕೊನೆಯ ಹಂತದಲ್ಲಿ ಒಂದು ಸೀಟು ಗಳಿಸಬೇಕಾದ್ರೆ ಕಾಲು ಎಳೆಯೋದು ಇದ್ದಿದ್ದೆ. ಆದ್ರೆ ಈ ಸಲ ನೋಡಿ ನಮಗೆ ಕೋಟ ಶ್ರೀನಿವಾಸ್ ಪೂಜಾರಿ ಆಗ್ಲಿ, ರಾಜಮನೆತನದ ಯದುವೀರಿಗಾಗ್ಲಿ ಯಾವ ತರ ಒಂದು ಅವರನ್ನು ಪಕ್ಷದಲ್ಲಿ ಗುರುತಿಸಿ ಅವರಿಗೆ ಸೀಟನ್ನು ಕೊಟ್ಟಿದ್ದಾರೆ ಅಂತೆಲ್ಲ ತಾವೆಲ್ಲ ಮನಗಂಡು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ನಿನ್ನೆ ತೆಲಂಗಾಣ ಭಾಷೆದಲ್ಲಿ ಮಾಡುವಾಗ ಹೇಳಿದ್ರು, ನಾನೂರು ಪರ್ ಅಂತ ಹೇಳೋ ಒಂದು ವಾಕ್ಯದೊಂದಿಗೆ ಮುಂಬರುವ ಚುನಾವಣೆಯಲ್ಲಿ ಕೊಡಗು ಮೈಸೂರು ಲೋಕಸಭಾ ಚುನಾವಣೆಯನ್ನು ಸುಮಾರು ಒಂದೂವರೆ ಲಕ್ಷ ಮತಕ್ಕಿಂತ ಹೆಚ್ಚು ಮತವನ್ನು ಗಳಿಸುವಂತ ಮಾಡಬೇಕು. ತಾವೆಲ್ಲರೂ ಕೈ ಜೋಡಿಸಿ ಇದಕ್ಕೆ ಕೆಲಸ ಮಾಡುತ್ತಾ ಭಾರತ ದೇಶದಲ್ಲಿ ಮುಂದಿನ ಇದರಲ್ಲಿ ನರೇಂದ್ರ ಮೋದಿಯವರು ನಾನ್ನೂರಕ್ಕಿಂತ ಹೆಚ್ಚು ಸೀಟಲ್ಲಿ ಬರಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ಅವಕಾಶ ಹೊಂದುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಶ್ರೀರಾಮ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.